Chikkamagaluru ಭಾಗದಲ್ಲಿ ಯುವಕರಿಗೆ ಮದುವೆ ಆಗೋದಕ್ಕೆ ಹುಡುಗಿರು ಸಿಗ್ತಾ ಇಲ್ವಂತೆ. ಈ ಕಾರಣದಿಂದಾಗಿ ಹುಡುಗರು ಹರಕೆಯನ್ನ ಹೊತ್ಕೊಂಡು ದೇವರಿಗೆ ಪೂಜೆಯನ್ನ ಸಲ್ಲಿಸ್ತಾ ಇದ್ದಾರೆ. ಒಂದು ವೇಳೆ ಹೆಣ್ ಸಿಕ್ಕಿಲ್ಲ ಅಂತಂದ್ರೆ ನಾವು ಮಠ ಸೇರ್ಕೊಳ್ತೀವಿ ಅನ್ನುವಂತಹ ಮಾತುಗಳನ್ನ ಕೂಡ ಅಲ್ಲಿನ ಗಂಡು ಮಕ್ಕಳು ಆಡ್ತಾ ಇರುವಂತದ್ದು. ಇನ್ನು ಗ್ರಾಮೀಣ ಪ್ರದೇಶದ ಗಂಡು ಮಕ್ಕಳಿಗೆ ಹೆಣ್ಣು ಕೊಡುವುದೇ ಕಷ್ಟವಾಗ್ಬಿಟ್ಟಿದೆ. ಇಂತಹ ಪರಿಸ್ಥಿತಿ ಕಾಫಿ ನಾಡಿನ ಯುವಕರಿಗೂ ಕೂಡ ಎದುರಾಗಿದ್ದು, ಯುವಕರೆಲ್ಲರೂ ಸೇರಿ ದೇವರ ಮೊರೆ ಹೋಗಿದ್ದಾರೆ. ಒಂದ್ ವೇಳೆ ಹುಡುಗಿ ಸಿಗದೆ ಹೋದ್ರೆ ಮಠ ಸೇರುವುದಾಗಿಯೂ ಕೂಡ ಹೇಳ್ಕೊಂಡಿದ್ದಾರೆ. ಇನ್ನು ಬ್ಯಾಡಿಗೇರಿ ಅನ್ನುವಂತಹ ಗ್ರಾಮದಲ್ಲಿ ಮದುವೆ ಆಗದೆ ಉಳಿದಂತಹ 25ರಿಂದ 38 ವರ್ಷದ ಯುವಕರಿಗೆ ಮದುವೆ ಆಗ್ಲಿ ಅಂತ Sri Siddeshwara Swamy, Sri Ajjayya Swamy ಹಾಗೂ ಶ್ರೀ ಅನ್ನಪೂರ್ಣೇಶ್ವರಿಗೆ ಪ್ರಾರ್ಥನೆಯನ್ನ ಸಲ್ಲಿಸಲಾಗಿದೆ. ಊರಿನ ಮುಖ್ಯಸ್ಥರು ಹಾಗೂ ಪರದೇಶಪ್ಪ ಮಠದ ಗುರುಗಳಾದ ಮಧುಕುಮಾರ್ ಶಾಸ್ತ್ರಿ ಸುಮಾರು 30 ಬ್ರಹ್ಮಚಾರಿ ಯುವಕರ ಪಟ್ಟಿಯನ್ನ ಮಾಡಿ ಆದಷ್ಟು ಬೇಗ ಹುಡುಗಿ ಸಿಗ್ಲಿ ಅಂತ ವಿಶೇಷ ಪೂಜೆಯನ್ನ ಸಹ ಮಾಡ್ತಾ ಇದ್ದಾರಂತೆ. ಯುವಕರ ಹೆಸರಿನಲ್ಲಿ ಒಂದು ಪಟ್ಟಿಯನ್ನ ಕಾಣಿಕೆ ಹುಂಡಿಗೆ, ಇನ್ನೊಂದು ಪಟ್ಟಿಯನ್ನ ಪರದೇಶಪ್ಪನ ಮಠಕ್ಕೆ ಕಳುಹಿಸಿದ್ದಾರೆ. ಇನ್ನು ಈ ಸುಗ್ಗಿ ಜಾತ್ರಾ ಮಹೋತ್ಸವದ 4ನೇ ದಿನ ಈ ಕಾರ್ಯ ಮಾಡಲಾಗಿದೆ.